ಶಿವರಾತ್ರಿ ಹಬ್ಬದ ಪ್ರಯುಕ್ತ ಪ್ರಸನ್ನದುರ್ಗಾಪರಮೇಶ್ವರಿ ಮಾಹಾಕಾಳಿ ಅಂಬೋಜೇಶ್ವರ ದುಷ್ಟ ಸಂಹಾರ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಬೆಟ್ಟದಲ್ಲಿ ನೆಲೆಸಿರುವ ಶ್ರೀ ದುಷ್ಟ ಸಂಹಾರ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಶಿವರಾತ್ರಿಯ ಪ್ರಯುಕ್ತ ಸ್ವಾಮಿಗೆ ವಿಶೇಷ ಪೂಜೆ ಅಲಂಕಾರವನ್ನು ಧರ್ಮಕರ್ತ ನಾರಾಯಣ ಸ್ವಾಮಿ ನೇತೃತ್ವದಲ್ಲಿ ಅರ್ಚಕ ಮೋಹನಾಚಾರ್ಯ ಮತ್ತು ವೇದಾಂತಾಚಾರಿ ಆಧ್ವರ್ಯದಲ್ಲಿ ನಡೆಸಿಕೊಟ್ಟರು. ದೇವಾಲಯಕ್ಕೆ ಭೇಟಿ ನೀಡಿದ್ದ ಭಕ್ತಾದಿಗಳಾದ ದೆಹಲಿಯ ಪ್ರಫುಲ್ಲ ಕುಮಾರ್ ಮತ್ತು ದೇವನಹಳ್ಳಿ ರಮೇಶ್ ಗೌಡ ಮಾತನಾಡಿ, ಧರ್ಮಕರ್ತ ನಾರಾಯಣಸ್ವಾಮಿ ಅವರು ಸನಾತನ ಧರ್ಮವನ್ನು ಕಾಪಾಡುವ ನಿಟ್ಟಿನಲ್ಲಿ ಶ್ರೀ ದುಷ್ಟ ಸಂಹಾರ ವೀರಾಂಜನೇಯ ಸ್ವಾಮಿ ದೇವಾಲಯ ಹಾಗೂ ಅಂಬಾಜಿದುರ್ಗ ಬೆಟ್ಟದಲ್ಲಿರುವ ಶ್ರೀ ಅಂಬೋಜೇಶ್ವರ ಸ್ವಾಮಿ ದೇವಾಲಯವನ್ನು ಶಿವಾಜಿ ವಂಶಸ್ಥರು ಮತ್ತು ಪಾಳೆಗಾರರು ಕಟ್ಟಿಸಿದ್ದು, ಅದನ್ನು ಜೀರ್ಣೋದ್ಧಾರ ಮಾಡುವ ಮೂಲಕ ದೇವರ ದರ್ಶನಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ನಾರಾಯಣ ಸ್ವಾಮಿ ಅವರು ನಾವು ದೇವಾಲಯದ ಅಭಿವೃದ್ಧಿಗೆ ನಮ್ಮ ಕೈಲಾದ ಮಟ್ಟಿಗೆ ಸಹಾಯವನ್ನು ಸಹ ಮಾಡುತ್ತಿದ್ದು, ಇಲ್ಲಿನ ದೇವಾಲಯದ ಇಲ್ಲಿ ದೇವರುಗಳು ಮಹತ್ವ ಒಂದು ಹೊಂದಿರತಕ್ಕಂಥದ್ದು. ಯಾರೇ ಭಕ್ತಾದಿಗಳು ದೇವರನ್ನು ದರ್ಶನ ಪಡೆದು ಇಷ್ಟಾರ್ಥಗಳನ್ನು ಬೇಡಿದ್ದಾದರೆ ಇಷ್ಟಾರ್ಥಗಳು ಸಿದ್ಧಿಯಾಗ್ತವೆ ಅಂತಕ್ಕಂಥದ್ದು ಬಹಳಷ್ಟು ನಂಬಿಕೆಯನ್ನು ನಾವು ಇಲ್ಲಿ ಒಂದು. ಹಾಗಾಗಿ ನಾವು ಪ್ರತಿ ವಾರ ಅಥವಾ 15 ದಿವಸಕ್ಕೆ, ತಿಂಗಳಿಗೊಮ್ಮೆ ಇಲ್ಲಿ ಬಂದು ದೇವರ ದರ್ಶನವನ್ನು ಪಡೆಯುತ್ತೇವೆ ಹಾಗೂ ದೇವರ ಕೃಪೆಗೆ ಪಾತ್ರರಾಗ್ತೇವೆ ಎಂದು ತಿಳಿಸಿದರು. ನಂತರ ಪ್ರಸನ್ನ ದುರ್ಗಾ ಪರಮೇಶ್ವರಿ ಮಹಾಕಾಳಿ ಅಂಬೋಜೇಶ್ವರ ದುಷ್ಟ ಸಂಹಾರ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಭಕ್ತಾದಿಗಳು ಇಲ್ಲಿಗೆ ಬಂದು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಬಹುದು. ಏಕೆಂತಂದ್ರೆ ಈ ಒಂದು ದೇವಾಲಯ ಪುರಾತನ ದೇವಾಲಯವಾಗಿದ್ದು ದೇವರು ಬಹಳ ಪವಾಡ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಹಾಗಾಗಿ ಇಲ್ಲಿ ಎಷ್ಟೋ ಭಕ್ತಾದಿಗಳು ಬಂದು ಕೋರಿಕೆಗಳನ್ನು ಈಡೇರಿಸಿಕೊಂಡಿದ್ದಾರೆ. ಅದರಲ್ಲಿ ನಾನು ಒಬ್ಬ ಎಂದು MPSS ಅಧ್ಯಕ್ಷರಾಗಿರ್ತಕ್ಕಂಥ ಬಾಬುರೆಡ್ಡಿ ಸಹ ತಿಳಿಸಿದರು. ದೇವಾಲಯಕ್ಕೆ ಇಂದು ವಿಶೇಷವಾಗಿ ದೀಪಾಲಂಕಾರ ಹಾಗೂ ಭಕ್ತಾದಿಗಳಿಗೆ ಅನ್ನದಾಸೋಹವನ್ನು ಸಹ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ನಟರಾಜ್, ಆನಂದ್, ಅರ್ಚಕ ವೆಂಕಟೇಶ್ ಶರ್ಮಾ, ಮಂಜುನಾಥ್, MK, Abhijit, Kaushik, Murali, Vivek Reddy, Sadareddy, Suresh Babu, ವಕೀಲ ತೌಡ್ ಮಂಜುನಾಥ್ ಸೇರಿದಂತೆ ಅಪಾರ ಭಕ್ತರು ಭಾಗವಹಿಸಿದ್ದರು.
और बहुत अच्छा एक्सपीरियंस रहा यहाँ। सेकंड टाइम में मैं यहाँ ऊपर आया, फर्स्ट टाइम में नीचे ही रह गया था, 80% ठीक चढ़ पाया था। सेकंड टाइम आया, बहुत अच्छा मंदिर है।
क्या बोलना चाहते हैं हिंदू धर्म के बारे में?
हिंदू धर्म ही सब सारे हिंदू ही हैं यहाँ।
हाँ।
सब सनातनी को शंकर भगवान का आशीर्वाद मिले, देश तरक्की करे। बस।
ನಾವು ದೇವನಹಳ್ಳಿಯಿಂದ ಬಂದಿದ್ದೀವಿ. ನಾವು ಈ ಅಂಬಾಜಿ ದುರ್ಗ ಬೆಟ್ಟಕ್ಕೆ ಬರ್ತಾನೆ ಇರ್ತೀವಿ ಅವಾಗ ಅವಾಗ. ಇವತ್ತು ಮಹಾಶಿವರಾತ್ರಿ ಆಗಿರೋದ್ರಿಂದ ಈ ಶಿವನ ದರ್ಶನ ಮಾಡೋಣ ಅಂತ ಬಂದಿದ್ದೀವಿ. ನಮಗೆ ತುಂಬ ಒಳ್ಳೆಯ ಅನುಭವ ಆಗಿದೆ. ಯಾವಾಗಲೂ ಇಲ್ಲಿ ನಮ್ಮ ಈ ಸುತ್ತಮುತ್ತ ಯಾರೇ ಇರ್ಬೋದು, ಇಲ್ಲಿ ಬಂದು ದೇವ್ರ ದರ್ಶನ ಮಾಡೋದ್ರಿಂದ ಎಲ್ಲರಿಗೂ ಒಂಥರ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತೆ ಅಂತ ನಮಗೆ ಅನಿಸಿದ್ದು. ನಾವು ಯಾವಾಗಲೂ ವಾರ ವಾರ 15 ದಿವ್ಸಕ್ಕೆ ಒಂದ್ಸರಿ ಬರ್ತಾನೆ ಇರ್ತೀವಿ. ಇಲ್ಲಿ ಬಂದಾಗಿಂದ ನಮಗೆ ತುಂಬ ಅನುಕೂಲ ಆಗಿದೆ, ಒಳ್ಳೆಯದಾಗಿದೆ. ಅದರಿಂದ ನಾವು ಕೇಳ್ಕೊಳ್ಳೋದೇನೆಂದರೆ, ದೇವ್ರ ಜೊತೆಗೆ ನಾವು ನಮ್ಗೆ ಅನುಕೂಲ ಆಗಿರೋದ್ರಿಂದ ಎಲ್ಲರಿಗೂ ಬಂದಿದ್ದ ದೇವರು ಭಕ್ತಿಯಿಂದ ಕೇಳಿಕೊಂಡ್ರೆ ದೇವರಿಂದ ಎಲ್ಲ ವರಪ್ರಸಾದ ಕೊಡ್ತಾರೆ ಅಂತ ನಮ್ಗೆ ಆಶೀರ್ವಾದ ಸಿಕ್ಕಿದೆ. ಅದರಿಂದ ನಾವು ದೇವ್ರ ಮೇಲೆ ನಂಬಿಕೆ ಇಟ್ಟು ಯಾವಾಗಲೂ ಬರ್ತಾ ಇರ್ತೀವಿ ಇಲ್ಲಿ. ಫಸ್ಟು ನಾರಾಯಣ ಸ್ವಾಮಿ ಅನ್ನೋರ ಹೆಸರು ಕೇಳಿದ್ವಿ. ಆಮೇಲೆ ನಾವು ನಾರಾಯಣ ಸ್ವಾಮಿ ಅವ್ರನ್ನ ಬಂದು ಭೇಟಿ ಮಾಡಿದ್ವಿ ಒಂದು ಸಾರಿ. ನಾರಾಯಣ ಸ್ವಾಮಿಯವರು ನೋಡಿ ಸರ್, ಈ ಥರ ಹಿಂಗಿತ್ತು, ಈ ಥರ ರಸ್ತೆ ಇರಲಿಲ್ಲ, ನಾವೇ ಎಲ್ಲ ರಸ್ತೆ ಮಾಡಿದ್ವಿ ಅಂತ ಹೇಳಿದ್ರು. ನಾವು ನಮ್ಮ ಕೈಲ ಶಕ್ತಿ, ನೀವು ಏನಾದರೂ ಸಹಾಯ ಮಾಡಿ ಅಂತ ಕೇಳಿದ್ರು. ನಾವು ಅವಾಗವಾಗ ಬರ್ತಾಯಿದ್ವಿ. ಬಂದಾಗ ಇಲ್ಲಿ ಬಂದು ಹೋದಾಗ ನಮಗೂ ಸ್ವಲ್ಪ ದೇವ್ರ ಅನುಕೂಲ ಆಗಿದ್ರಿಂದ ನಾವು ನಮ್ಮ ಕೈಲಾದ ಮಟ್ಟಿಗೆ ದೇವ್ರ ಸೇವೆ ಮಾಡೋಣ ಅಂತ ನಾವು ಸ್ವಲ್ಪ ನಮ್ಮ ಕೈಲಾದ ಏನಾಗಿದೆ ಸೇವೆ ಮಾಡಿದ್ದೀವಿ. ಅದರಿಂದ ನಾವು ನಮಗೆ ದೇವ್ರ ಶಕ್ತಿ ಕೊಟ್ಟಿರೋದ್ರಿಂದ ಇನ್ನೂ ಶಕ್ತಿ ಕೊಡಲಿ ಅಂತ ನಾವು ಪದೇ ಪದೇ ಬರ್ತಾ ಇದ್ದೀವಿ ಇಲ್ಲಿಗೆ. ಫುಲ್ ಕುಮಾರ್ ಅಂತೇಳಿ ಡೆಲ್ಲಿಯಿಂದ ಬಂದರು. ಫಸ್ಟ್ ಟೈಮ್ ಬಂದಾಗ ಇಲ್ಲಿ ನಮಗೆ ಹೊಸ ಅನುಭವ ಆಯಿತು. ನಂತರ ಇವರು ಬಂದಮೇಲೆ ಅವರು ವರ್ಷಕ್ಕೆ 6 ತಿಂಗಳು 3 ತಿಂಗಳಿಗೆ ಒಂದ್ಸರಿ ಬರ್ತಾ ಇರ್ತಾರೆ. ಈಗ ಬಂದು 1.5 ತಿಂಗಳಾಗಿದೆ. 1.5 ತಿಂಗಳಲ್ಲಿ ಇಲ್ಲಿ ಮೂರನೇ ಸಾರಿ ಭೇಟಿ ಕೊಡ್ತಾ ಇದ್ದೀವಿ. ಸೊ ಇಲ್ಲಿ ಬೇರೆ ಏನಾದರೂ ಇನ್ನೂ ಅನುಕೂಲ ಆಗೋ ರೀತಿ ಇದ್ದರೆ ನೋಡೋಣ ಅಂತ ಯೋಚನೆ ಮಾಡಿಕೊಂಡು ನಾರಾಯಣ ಸ್ವಾಮಿ ಅವ್ರನ್ನ ಪದೇ ಪದೇ ಕೇಳ್ತಾ ಇರ್ತೀವಿ, ನಮ್ಮ ಕಡೆಯಿಂದ ಏನೋ ಶಕ್ತಿ ಸಹಾಯ ಆದರೆ ಕೇಳಿ ಅಂತ. ಅವ್ರು ಕೇಳಿದರೆ ನಮ್ಮ ಕೈಯಲ್ಲಿ ಆಗಿದ್ದ ಸಹಾಯ ಮಾಡಿದ್ದೀವಿ. ನಾವು ಸಹಾಯ ಏನು ಮಾಡಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ದೇವ್ರು ನಮ್ಗೆ ಏನು ಶಕ್ತಿ ಕೊಟ್ಟಿದೆ ಅದನ್ನು ನಮ್ಮ ಕಡೆಯಿಂದ ನಾವು ಮಾಡಿದ್ದೀವಿ.
Okay sir.
Narayan स्वामी अच्छा काम कर रहे हैं।
उनका
वो नहीं बताना, वो बताना भी नहीं चाहिए।
बताना नहीं चाहिए, वो बोल रहा हूँ। हमको भगवान कितना शक्ति दिया वो हम वो करके दे रहा हूँ।
बिल्कुल।
हाँ, अच्छा सर।
ದುರ್ಗ ಬೆಟ್ಟದಲ್ಲಿ ಸುಮಾರು 1000 ವರ್ಷ ನಿಲ್ಲಿಸಿರುವ ಶಿವಾಜಿ ವಂಶಸ್ಥರಾದ ಅಂಬೋಜಿ ಮತ್ತು ಕುಂಬೋಜಿರಾವ್ ಎನ್ನುವ ಇಬ್ಬರು ಪಾಳೆಯಗಾರರು ಇದನ್ನು ಸ್ಥಾಪಿಸಿದ್ದಾರೆ 1000 ವರ್ಷದಲ್ಲಿ. ಇದರಲ್ಲಿ ಮೊದಲಿನಿಂದ ಪಾಳೆಯಗಾರ ಮನೆತನ ಇದ್ ಮಾಡ್ತಾ ಇದ್ದು, ರಾಜವಂಶಸ್ಥರು ಇದರಲ್ಲಿ ಆಳ್ವಿಕೆ ಮಾಡಿ ಬಂದಿದ್ದಾರೆ ಮೊದಲಿನಿಂದ. ಆದರೆ ಇವಾಗ ಕೆಲವು ದಿವಸ ಇದು ಶಿಥಿಲಗೊಂಡಿತ್ತು. ಶಿಥಿಲಗೊಂಡಾದ್ಮೇಲೆ 1916ರಿಂದ ನಾವು ಸ್ಟಾರ್ಟ್ ಮಾಡಿಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದು ಪೂಜಾ ಪುನಸ್ಕಾರ ಎಲ್ಲ ನಡೆಸ್ಕೊಂಡು ವಾರ ವಾರ ನಾವು ಅಭಿಷೇಕ ಮಾಡ್ಕೊಂಡು ಹೋಗ್ತಾ ಇದೀವಿ. ಇಷ್ಟು ಮಾತ್ರ ಕಾರ್ಯ ನಡೆಸ್ಕೊಂಡು ಹೋಗ್ತಾ ಇದೀವಿ ನಾವು. ನಮಸ್ಕಾರ ಮಾಡ್ತಾರೆ, ಒಳ್ಳೆ ಅಭಿವೃದ್ಧಿ ಕೊಡ್ತಾರೆ, ಒಳ್ಳೇದಾಗ್ತಾ ಇದೆ ನಮಗೆಲ್ಲ, ಒಳ್ಳೇದಾಗ್ತಾ ಇದೆ ಇಲ್ಲಿಂದ ಇದು ಬಂದ ಮೇಲೆ.
ಯಾವ ಸಿದ್ಧಿ ಪ್ರಾಪ್ತಿ ಆಗ್ತದೆ?
ಎಲ್ಲ ಮದುವೆ ಮದುವೆ ಮುಂಜಿ ಮತ್ತು ಮಕ್ಕಳಾಗ್ತಾರೆ, ಎಲ್ಲದೂ ಕರೆಕ್ಟ್ ದೈವಾನುಗ್ರಹ ಸರಿಯಾಗಿ ಆಗ್ತಾ ಇದೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.